ಅಲ್ಲಿಡು.
ಕಾಲ್ದಾರಿಯೊಂದು ನಿನ್ನ ನನ್ನೆದೆಗೆ ತಲುಪಿಸೀತೆ, ಇನ್ನೆಷ್ಟು ಕಾಯಲಿ ನೀ ಬರುವ ದಿಕ್ಕಲಿ. ಬದುಕೇ ಹರಸು ಇವಳ ಉಳಿಸು, ಮನವು ತಡೆದೀತೆ ಏಕಾಂತ ಮರಳಿ ಅರಳೀತೆ ಹೂವಾಗುತ್ತಾ.
ಅಂಕುಶ್, ನಿಂಗೆ ನೆನ್ಪಿದ್ಯಾ ನಾವು ಚಿಕ್ಕೋರಿದ್ದಾಗ ನೀರಿಗೆ ಕಲ್ಲೆಸಿತಿದ್ವಲ್ಲ? ನೀನು ಜಾಸ್ತಿ ದೂರ ಆಗ್ತೀಯ, ನಾನು ಜಾಸ್ತಿ ದೂರ ಆಗ್ತೀನಿ, ನೋಡೋಣ.
ಸ್ವೇಚ್ಛ, ನಾನೇನು ಹೇಳಬೇಕು ನಿಂಗೆ?
ಹಾಂ, ಹ್ಞೂ ಹೇಳು.
ಚಿಕ್ಕ ವಯಸ್ಸಲ್ಲಿ ನನ್ನೇ ಮದುವೆ ಆಗ್ತೀನಿ ಅಂತಿದ್ದೆ, ನೆನಪಿದ್ಯಾ?
ಹ್ಞೂ, ಅದಕ್ಕೆ
ಆ ಗಂಡನ ಪೋಸ್ಟ್ ಏನಾದರೂ ಖಾಲಿ ಇದ್ದರೆ ನನಗೆ ಕೊಡ್ತೀಯಾ?
ಆಯ್.
ಪರವಾಗಿಲ್ಲ ಪರವಾಗಿಲ್ಲ, ನೀನು ಯಾರನ್ನಾದ್ರೂ ಲವ್ ಮಾಡ್ತಾಯಿದ್ರೆ ಓಕೆ. ಮದುವೆಗಾದರೂ ಕರಿ, ಎಲ್ಲ ಕೆಲಸ ನಾನೇ ಮಾಡಿಕೊಡ್ತೀನಿ, ಸರಿನಾ? ಏಯ್ ಏಯ್.
ಅಯ್ಯೋ ನೀನಜ್ಜಿ.